ಲೋಕಸಭೆಯ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬವನ್ನು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಯತೀಶ್ ಕರ್ಕೇರ ನೇತೃತ್ವದಲ್ಲಿ ಮಣಿಪಾಲದ ಇಂದಿರಾ ಕ್ಯಾಂಟೀನ್ನಲ್ಲಿ ಕೇಕ್ ಕತ್ತರಿಸಿ, ಅಲ್ಲಿಯೇ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಖಂಡರು ಉಪಹಾರ ಸೇವಿಸುವುದರ ಮೂಲಕ ವಿಶಿಷ್ಟವಾಗಿ ಆಚರಿಸಿದರು. ಕೆಪಿಸಿಸಿ ಉಪಾಧ್ಯಕ್ಷರಾದ ಎಂಎ ಗಫೂರ್ ಮಾತನಾಡಿ, ರಾಹುಲ್ ಗಾಂಧಿಯವರು ಸದಾ ಸತ್ಯವನ್ನು ಮಾತನಾಡಿ ಸುಳ್ಳಿನ ವಿರುದ್ಧ ಹೋರಾಟವನ್ನ ಮಾಡಿಕೊಂಡು ಬಂದಿದ್ದಾರೆ. ದೇಶದಲ್ಲಿ ನಿರುದ್ಯೋಗ ನಿವಾರಣೆ ನಿಟ್ಟಿನಲ್ಲಿ ಸದಾ ತಮ್ಮ ಕಾಳಜಿ ವ್ಯಕ್ತಪಡಿಸುವುದರೊಂದಿಗೆ ದೇಶದಲ್ಲಿ ಶಾಂತಿ ಸೌಹಾರ್ದತೆಯ ಸಂದೇಶವನ್ನ ಸಾರಿಕೊಂಡು ಬಂದಿರುತ್ತಾರೆ. ಕಾಲ್ನಡಿಗೆ ಮೂಲಕ ದೇಶದಾದ್ಯಂತ ಸಂಚಾರ ಮಾಡಿ ದ್ವೇಷವನ್ನ ಅಳಿಸಿ ಪ್ರೀತಿಯ ಸಂದೇಶವನ್ನ ಪ್ರಚಾರ ಮಾಡುವುದು ಬಹುದೊಡ್ಡ ಕೆಲಸವನ್ನ ಮಾಡಿಕೊಂಡು ಬಂದಿರುತ್ತಾರೆ. ಮುಂದಿನ ದಿನಗಳಲ್ಲಿ ಅವರು ದೇಶದ ಚುಕ್ಕಾಣಿಯನ್ನ ಹಿಡಿಯಲಿ ಎಂಬ ಹಾರೈಕೆ ಪ್ರತಿಯೊಬ್ಬ ನಾಗರಿಕನೂ ಕೂಡ ಬಯಸುತ್ತಿದ್ದಾರೆ ಎಂದರು. ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಯತೀಶ್ ಕರ್ಕೇರ, ಉಡುಪಿ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷರಾದ ಕಿಶನ್ ಹೆಗ್ಡೆ ಕೊಳ್ಕೆಬೈಲ್, ಉಪಾಧ್ಯಕ್ಷರಾದ ಪ್ರಖ್ಯಾತ್ ಶೆಟ್ಟಿ, ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಬಜಗೋಳಿ, ಮೀನುಗಾರ ಕಾಂಗ್ರೆಸ್ ಅಧ್ಯಕ್ಷರಾದ ವಿಶ್ವಾಸ್ ಅಮೀನ್, ಎನ್ಎಸ್ಯುಐ ಜಿಲ್ಲಾಧ್ಯಕ್ಷ ಸೌರಭ್ ಬಲ್ಲಾಳ್, ಮುಖಂಡರಾದ ಮುರಳಿ ಶೆಟ್ಟಿ, ಅಮೃತ್ ಶೆಣೈ, ಸುಕೇಶ್ ಆಚಾರ್ಯ, ಹಮ್ಮದ್, ನವೀನ್ ಸಾಲಿಯಾನ್, ಯಾದವ್ ಅಮೀನ್, ಸದಾನಂದ ಮೂಲ್ಯ, ಸತೀಶ್ ಕೊಡವೂರು, ರಮೇಶ್ ತಿಂಗಳಾಯ, ರಾಮಪ್ಪ ಸಾಲಿಯಾನ್, ರೋಷನ್ ಶೆಟ್ಟಿ, ಪ್ರದೀಪ್ ಸ್ಯಾಮ್ಯುಯಲ್, ಅಬುಬಕರ್ ಕಾಸಿಂ, ರಹೀಂ, ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷರಾದ ರಾಘವೇಂದ್ರ ಹಾಗೂ ಇತರರು ಉಪಸ್ಥಿತರಿದ್ದರು.
ಅವರ ಅಜ್ಜಿ ಪ್ರಧಾನಿಯಾಗಿದ್ದರು, ಅವರ ತಂದೆ ಪ್ರಧಾನಿಯಾಗಿದ್ದರು. ಬಾಲ್ಯದಲ್ಲಿ ಅವರಿಗೆ 13 ವರ್ಷ ವಯಸ್ಸಿದ್ದಾಗ ಗುಂಡಿನ ಸುರಿಮಳೆಗೈದು ಅವರ ಅಜ್ಜಿಯನ್ನು ಕೊಂದರು. ಸಾಮಾನ್ಯ ಜನರಿಗಾದ್ರೆ ಆಘಾತ ಜೀವನ ಪೂರ್ತಿ ಇರ್ತದೆ. ಆದರೂ ಅವರ ಜೀವನದ ಒಂದು ಪಥದಲ್ಲಿ ಅವರು ಮುಂದೆ ಹೋಗುವಾಗ ಹದಿಹರೆಯದಲ್ಲಿ 90ರ ದಶಕದಲ್ಲಿ ಅವರ ತಂದೆಯನ್ನ ಬಾಂಬ್ ಹಾಕಿಕೊಂಡರು. ಇಂಥ ಒಂದು ಎರಡು ದುರಂತಗಳನ್ನ ಕಣ್ಣಾರೆ ಕಂಡಂತಹ ಯಾರಾದ್ರೂ ಆದ್ರೆ, ನನಗಿದೆಲ್ಲ ಬೇಡಪ್ಪ, ನಾನು ನಮ್ಮ ತಾಯಿ ಊರು ಇಟಲಿಯೋ ಇನ್ನೆಲ್ಲಿಯಾದ್ರೂ ಹೋಗಿ ಆರಾಮ ಲಕ್ಸುರಿ ಜೀವನ ಮಾಡ್ಬೋದು, ಯಾವ ಥ್ರೆಟ್ ಇಲ್ಲ, ಯಾವ ತಲೆಬಿಸಿ ಇಲ್ಲ, ಒಳ್ಳೆಯ ಗೌರವದ ಒಂದು ಜೀವನ ಅವ್ರು ಮಾಡ್ಬೋದು. ಯಾಕಂದ್ರೆ most talented and most skilled ಅವರು. ಅವ್ರ ಹತ್ರ ಇರುವಂತ ಟ್ಯಾಲೆಂಟ್ಸ್ ಸಾಮಾನ್ಯವಾಗಿ ಯಾರ ಹತ್ರ ಇಲ್ಲ. ಮತ್ತು ಎಲ್ಲಾ ವಿಷಯದಲ್ಲಿ ಎತ್ತಿದ ಕೈ ಅವರು. ಬಾಕ್ಸಿಂಗ್, ಸ್ವಿಮ್ಮಿಂಗ್, ಮತ್ತೆ ಎಲ್ಲಾ ರೀತಿಯ ಒಂದು ಅಡ್ವೆಂಚರ್ಸ್ ಮಾಡಿಕೊಂಡು ಅವರು ಅದರಲ್ಲಿ ಪಳಗಿದವರು. ಯಾವುದಾದ್ರೂ ಬೇರೆ ಕ್ಷೇತ್ರದಲ್ಲಿ ಒಳ್ಳೆ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿ, ಒಳ್ಳೆ ಸಂಸಾರ ಮಾಡಿ ಆರಾಮದಲ್ಲಿ ಬದುಕ್ಬೋದಿತ್ತು. ಆದರೆ ಈ ಮಣ್ಣಿನ ಮೇಲೆ ಅವರ ಕುಟುಂಬಕ್ಕಿದ್ದಂಥ ಪ್ರೀತಿ, ಈ ನೆಲದಲ್ಲಿ ಅವರ ಕುಟುಂಬದಾದ ಬಲಿದಾನವನ್ನ ನೋಡಿ, ನಾನು ಕೂಡ ನನ್ನ ಕೊನೆಯ ಉಸಿರಿರೋ ತನಕ ಈ ದೇಶದಲ್ಲಿ ಸೇವೆ ಮಾಡಬೇಕಂತ ಅವರು ಕಾಂಗ್ರೆಸ್ ಪಕ್ಷದ ಮುಂಚೂಣಿಗೆ ಬಂದರು. ಈಚೆ ಕಡೆ ನರೇಂದ್ರ ಮೋದಿ ಅವರು ಬಂದು ನಿಜವಾಗಿ ನಮ್ಮದು ಪಾರ್ಲಿಮೆಂಟ್ರಿ ಅಂದ್ರೆ
ದೇಶದ ಭವಿಷ್ಯದ ನಾಯಕ, ಈ ದೇಶದ ಲೋಕಸಭೆಯ ಪ್ರತಿಪಕ್ಷ ನಾಯಕ ವಿಶ್ವದ ಅಲ್ಲೇ ಜನಮನ್ನಣೆಯನ್ನ ಇವತ್ತು ಗಳಿಸ್ತಾ ಇರ್ತಕ್ಕಂಥ, ಸದಾ ಸತ್ಯವನ್ನ ಮಾತಾಡ್ತಕ್ಕಂಥ, ಸುಳ್ಳಿನ ವಿರುದ್ಧ ಹೋರಾಟ ಮಾಡ್ತಕ್ಕಂಥ, ಒಂದು ರೀತಿಯಲ್ಲಿ ಬೇರೆ ಬೇರೆ ದಿಕ್ಕಿನಲ್ಲಿ ಯುವ ಜನತೆಯನ್ನ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯ ತನಕ, ಅಸ್ಸಾಂನಿಂದ ಹಿಡಿದು ಗುಜರಾತಿನ ತನಕ ನಿರುದ್ಯೋಗ ನಿವಾರಣೆಯ ಬಗ್ಗೆ, ಈ ನಾಡಿನಲ್ಲಿ ಶಾಂತಿ ಸೌಹಾರ್ದತೆ ಬಲಗೊಳ್ತಕ್ಕಂಥ ದಿಕ್ಕಿನಲ್ಲಿ ಈ ದೇಶದ ಸೈನಿಕರು ಸದಾ ಈ ದೇಶದ ಬೆನ್ನೆಲುಬು, ಈ ದೇಶದ ರಕ್ಷಕರು ಎಂಬ ನೆಲೆಯಲ್ಲಿ ಎಲ್ಲ ದಿಕ್ಕಿನಲ್ಲಿ ಕೂಡ ಇಡೀ ರಾಷ್ಟ್ರದಾದ್ಯಂತ ಕಾಲ್ನಡಿಗೆಯ ಮೂಲಕ ಸಂಚಾರವನ್ನು ಮಾಡಿ, ಏನು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಕೊಟ್ಟಂತ ಸ್ವಾತಂತ್ರ್ಯವನ್ನ, ಅದರ ನಂತರ ಶ್ರೀಯುತ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಏನು ಬುನಾದಿಯನ್ನು ಹಾಕಿದ್ರು, ಈ ದೇಶದಲ್ಲಿ ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಔದ್ಯೋಗಿಕವಾಗಿ ಈ ದೇಶ ಬೆಳವಣಿಗೆಗೆ ಪ್ರಮುಖ ಪಾತ್ರವನ್ನು ವಹಿಸಿತು. ನಂತರ ಇವತ್ತೇನು ನಾವು ಇಂದಿರಾ ಕ್ಯಾಂಟೀನ್ನಲ್ಲಿ ಇಂದಿರಾ ಗಾಂಧಿಯವರನ್ನು ಸ್ಮರಿಸ್ತಕ್ಕಂಥ ದಿಕ್ಕಿನಲ್ಲಿ ಈ ದೇಶಕ್ಕೆ ಆಡಳಿತ ಕೊಟ್ಟಂತ ಶ್ರೀಮತಿ ಇಂದಿರಾ ಗಾಂಧಿಯವರು ಭೂ ಸುಧಾರಣೆ ಕಾಯ್ದೆಯನ್ನು ಜಾರಿಗೆ ತಂದು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿ ಮಾತ್ರವಲ್ಲ.